ನಮಸ್ಕಾರ ಪ್ರಿಯ ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ನಾವು ನವರಾತ್ರಿಯ ಎರಡನೆಯ ದಿನದಂದು ಯಾವ ದೇವಿಯನ್ನ ಆರಾಧಿಸುತ್ತಾರೆ, ದೇವಿಯ ಮಹತ್ವವೇನು, ದೇವಿಯ ಇತಿಹಾಸವೇನು ಎಂಬುದನ್ನು ತಿಳಿದುಕೊಳ್ಳೋಣ. ನವರಾತ್ರಿಯ ಮೊದಲನೆಯ ಹಾಗೂ ಎರಡನೆಯ ದಿನದ ವಿಡಿಯೋ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿದ್ದೇವೆ. ನವರಾತ್ರಿಯ ಮೂರನೆಯ ದಿನದಂದು ನಾವು ಚಂದ್ರಘಂಟಾ ದೇವಿಯನ್ನ ಆರಾಧಿಸುತ್ತೇವೆ. ದುರ್ಗಾದೇವಿಯ ಒಂಬತ್ತು ಅವತಾರಗಳಲ್ಲಿ ಚಂದ್ರಘಂಟಾ ದೇವಿ ವಿಶೇಷವಾದ ಅವತಾರ. ತಮ್ಮ ಭಕ್ತರ ಕಷ್ಟಗಳನ್ನು ಕ್ಷಣ ಮಾತ್ರದಲ್ಲಿ ನಿವಾರಿಸಿ ಸಂತೋಷ ಸಮೃದ್ಧಿ ನೀಡುವ ತಾಯಿಯೇ ಚಂದ್ರಘಂಟಾ ದೇವಿ. ಚಂದ್ರಘಂಟಾ ದೇವಿಯು ದುರ್ಗಾ ಮಾತೆಯ ವೈವಾಹಿಕ ರೂಪವಾಗಿದ್ದಾಳೆ. ಕೋಪಗೊಂಡಾಗ ರೌದ್ರ ಸ್ವರೂಪವನ್ನು ತಾಳುತ್ತಾಳೆ. ದುಷ್ಟ ಶಕ್ತಿಗಳಿಗೆ ಭಯ ಹುಟ್ಟಿಸುವ ಸಿಂಹ ಸ್ವಪ್ನವಾಗಿದ್ದರೂ ತನ್ನ ಭಕ್ತರನ್ನು ಪ್ರೀತಿಯಿಂದ ಕಾಪಾಡುವ ತಾಯಿ ಚಂದ್ರಘಂಟಾ ದೇವಿ. ಚಂದ್ರಘಂಟಾ ಎಂದರೆ ಗಂಟೆಯಾಕಾರದ ಚಂದ್ರನನ್ನ ಮಸ್ತಕದಲ್ಲಿ ಧರಿಸಿದವಳು ಎಂದರ್ಥ. ಚಂದ್ರಘಂಟಾ ದೇವಿಯ ಮೂರನೆಯ ಕಣ್ಣು ಸದಾ ತೆರೆಯಲ್ಪಟ್ಟಿರುತ್ತದೆ. ಯಾವಾಗ ಬೇಕಾದರೂ ದುಷ್ಟ ಶಕ್ತಿಗಳನ್ನು ನಿಗ್ರಹಿಸಲು ಸಿದ್ಧಳಾಗಿರುವಂತೆ ಕಾಣುತ್ತಾಳೆ. ಚಂದ್ರಘಂಟಾ ದೇವಿಯನ್ನು ಚಂದ್ರಿಕಾ ಅಥವಾ ರಣಚಂಡಿ ಎಂದೂ ಕರೆಯುತ್ತಾರೆ. ಹತ್ತು ಕೈಗಳಲ್ಲಿ ಶಸ್ತ್ರಾಸ್ತ್ರಗಳನ್ನು ಹಿಡಿದುಕೊಂಡು ಸಿಂಹವಾಹಿನಿಯಾಗಿ ಅಲಂಕೃತಳಾಗಿರುವ ಚಂದ್ರಘಂಟಾ ದೇವಿ Shakti ಮತ್ತು ಧೈರ್ಯದ ಜೀವಂತ ರೂಪವೇ ಆಗಿದ್ದಾಳೆ. ಚಂದ್ರಘಂಟಾ ದೇವಿಯ ಆರಾಧನೆಯಿಂದ ಸಂಪತ್ತು ಸಮೃದ್ಧಿ ದೊರೆಯುತ್ತದೆ. ಭಕ್ತರ ಮನೆಯಲ್ಲಿ ಎಂದಿಗೂ ಆಹಾರ ಕೊರತೆ ಕಾಣಿಸದು ಎಂಬ ನಂಬಿಕೆಯೂ ಇದೆ. ಶಿವಪಾರ್ವತಿಯ ವಿವಾಹದ ಸಂದರ್ಭಕ್ಕೂ ಚಂದ್ರಘಂಟಾ ದೇವಿಯ ರೂಪಕ್ಕೂ ಸಂಬಂಧವಿದೆ. ಶಿವಪಾರ್ವತಿಯ ವಿವಾಹ ಹೇಗಾಯಿತು ಎಂದು ತಿಳಿದುಕೊಳ್ಳಲು ಡಿಸ್ಕ್ರಿಪ್ಷನ್ನಲ್ಲಿರುವ ಎರಡನೇ ದಿನದ ವಿಡಿಯೋವನ್ನು ನೋಡಿಕೊಂಡು ಬನ್ನಿ. ಪಾರ್ವತಿ ದೇವಿಯು ಕಠಿಣ ತಪಸ್ಸನ್ನು ಮಾಡಿ ಶಿವನನ್ನ ವರನಾಗಿ ಪಡೆಯುತ್ತಾಳೆ. ವಿವಾಹ ಸಮಯದಲ್ಲಿ ಅತಿ ಭಯಂಕರ ರೂಪದಲ್ಲಿದ್ದ ಶಿವನು ಕೈಲಾಸದ ಗಣಗಳೊಂದಿಗೆ ಅರಮನೆಯನ್ನ ಪ್ರವೇಶಿಸುತ್ತಾನೆ. ಆ ಭಯಾನಕ ರೂಪವನ್ನು ನೋಡಿ ಪಾರ್ವತಿಯ ತಾಯಿ ಬೆಚ್ಚಿಬಿದ್ದು ಮೂರ್ಛೆ ಹೋಗುತ್ತಾಳೆ. ಅದನ್ನು ಕಂಡ ಪಾರ್ವತಿ ಚಂದ್ರಘಂಟಾ ರೂಪದಲ್ಲಿ ಶಿವನ ಮುಂದೆ ಪ್ರತ್ಯಕ್ಷಳಾಗುತ್ತಾಳೆ. ತಮ್ಮ ವಿವಾಹಕ್ಕಾಗಿ ಶಿವನು ಸುಂದರ ರಾಜಕುಮಾರನ ರೂಪವನ್ನು ತಾಳುವಂತೆ ವಿನಂತಿಸಿಕೊಳ್ಳುತ್ತಾಳೆ. ಪಾರ್ವತಿಯ ಮಾತನ್ನು ಒಪ್ಪಿಕೊಂಡ ಶಿವನು ಸುಂದರ ವರನ ರೂಪವನ್ನು ತಾಳಿದ ನಂತರ ಶಿವ ಪಾರ್ವತಿಯ ದಿವ್ಯ ವಿವಾಹ ನೆರವೇರುತ್ತದೆ. ನವರಾತ್ರಿಯ ಮೂರನೆಯ ದಿನ ಚಂದ್ರಘಂಟಾ ದೇವಿಯನ್ನು ಪೂಜಿಸಿದರೆ ಮನಸ್ಸಿನಲ್ಲಿರುವ ಎಲ್ಲ ಭಯಗಳು ದೂರವಾಗುತ್ತವೆ, ಆತ್ಮವಿಶ್ವಾಸ ಬೆಳೆಯುತ್ತದೆ. ದೇವಿಯ ಮಸ್ತಕದಲ್ಲಿರುವ ಗಂಟೆಯ ಧ್ವನಿಯೇ ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡುತ್ತದೆ. ಹೀಗಾಗಿ ಚಂದ್ರಘಂಟಾ ದೇವಿಯ ಆರಾಧನೆಯಿಂದ ಮನೆಯಲ್ಲಿ ಶುಭ Shakti ವಾಸವಾಗುತ್ತದೆ. ನವರಾತ್ರಿಯ ಮೂರನೆಯ ದಿನದಂದು ಕಡುನೀಲಿ ಬಣ್ಣದಿಂದ ದೇವಿಯನ್ನ ಅಲಂಕರಿಸಿರುತ್ತಾರೆ. ನೀಲಿ ಬಣ್ಣವು ಅಸೀಮ Shakti ಮತ್ತು ಧೈರ್ಯಕ್ಕೆ ಹೆಸರುವಾಸಿಯಾಗಿದೆ. ಕರ್ನಾಟಕದಲ್ಲಿ ಈ ದಿನ ದೀಪಾರಾಧನೆ ಹಾಗೂ Shakti ಪಾರಾಯಣ ಹೆಚ್ಚು ಮಾಡಲಾಗುತ್ತದೆ. ಈ ನವರಾತ್ರಿಯ ಮೂರನೆಯ ದಿನ ದೇವಿ ಚಂದ್ರಘಂಟಾ ಅವರ ಆಶೀರ್ವಾದ ನಿಮ್ಮ ಜೀವನದಲ್ಲಿ ಸದಾ ಇರಲಿ. Shakti, ಧೈರ್ಯ, ಯಶಸ್ಸು, ಸಮೃದ್ಧಿ ಎಲ್ಲವೂ ನಿಮ್ಮ ಜೀವನದಲ್ಲಿ ತುಂಬಿರಲಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.